ದೇವಲೋಕದಲ್ಲಿ ವೈಕುಂಠಪುರದಾಗ ವಿಷ್ಣು ದೇವರ ಲಕ್ಷ್ಮಿ ಇಬ್ರು ಏಕಾಂತದಲ್ಲಿ ಕೂತಾಗ ಲಕ್ಷ್ಮೀ ದೇವರ ವಿಷ್ಣುಗೆ ಏನ್ ಕೇಳ್ತಾಳ ಅಂದ್ರ, ನಾನು ನಿಮ್ಗೆ ಎಷ್ಟು ಸೇವಾ ಮಾಡ್ತಾನೋ, ನನಗೇನ್ರ ಗಿಫ್ಟ್ ಕೊಡಲ್ಲ ಅಂತ ಕೇಳ್ತಾನೆ. ಸೊ ಅದಕ್ಕ ವಿಷ್ಣು ದೇವ್ರ ಏನಂತಾನು, ಏನ್ ಬೇಕು ಕೇಳಲ್ಲ, ನಿನಕಿಂತ ಹೆಚ್ಚಿನ ಏನೈತಿ, ನಾ ನೀ ಕೇಳು ನಾ ಕೊಡ್ತೇನೋ ಅಂತ ಹೇಳ್ತಾನ. ನನ್ನ ಭಕ್ತರಿಗೆ ನಾ ಎಷ್ಟು ಬೇಕಾಟು ಧನ ಧಾನ್ಯ ಮತ್ತೆ ಎಲ್ಲ ಕೊಡ್ತೇನು, ಸೊ ಅದನ್ನ ನನಗೆ ವರವಾಗಿ ಕೊಡು ನೀ ಅಂತ ಹೇಳ್ತಾನ. ಅದಕ್ಕೆ ವಿಷ್ಣು ದೇವ್ರ ಏನಂತಾನಂದ್ರೆ, ಓಕೆ ತಥಾಸ್ತು ಅಂತ ವರ ನೀಡ್ಬಿಡ್ತಾನೆ. ಬಟ್ ಅಲ್ಲಿ ಒಂದು ಟ್ವಿಸ್ಟ್ ಇರ್ತಾನ ವಿಷ್ಣು ದೇವ್ರ, ಎಷ್ಟು ಬೇಕಾದ್ರೆ ವರ ಧನ ಧಾನ್ಯವನ್ನು ಕೂಡ, ಬಟ್ ನನಗೆ ಯಾವಾಗ ಬೇಕು ನಾವು ಹೊಳ್ಳಿ ಕಸ್ಕೋವ ಅಂತ ಹೇಳ್ತಾನೆ. ಅದೇನಾಗ್ತದೆ ಅಂದ್ರೆ, ಈ ವಿಷಯ ಏನಾಗ್ತದೆ ಅಂದ್ರೆ ದೇವಲೋಕದಾಗೆಲ್ಲ ಸುದ್ದಿ ಆಗ್ತದೆ. ಸೊ ಅದಕ್ಕೆ ಸರಸ್ವತಿ ದೇವ್ರು ಏನ್ ಮಾಡ್ತಾವ, ಸಿಟ್ಟು ಬರತ್ತೆ ಅವ್ರಿಗೆ, ಆಕಿಗೆ ಅಷ್ಟೇ ಯಾಕೆ ವರ ಕೊಟ್ಟಿ, ನನಗೂ ಕೊಡ್ಬೇಕಲ್ಲ ವರ ಅಂತ ಅಂತ. ಸೊ ಆಕೆ ವಿಷ್ಣು ದೇವ್ರ ಹತ್ರ ಬರ್ತಾಳ, ಓಕೆ ನೀನು ಕೇಳು, ನಿನಗೂ ಏನ್ ಬೇಕು ನಾ ವರ ಕೊಡ್ತೇನು ಅಂತ ಹೇಳ್ತಾನೆ. ಅದಕ್ಕೆ ಸರಸ್ವತಿ ಏನ ಹಠ ಮಾಡ್ತಾ ಅಂದ್ರ, ಆಕಿಗೆ ಆಕಿಗಿಂತ ನನಗೆ ಹೆಚ್ಚಿನ ವರ ಬೇಕು ಅಂತ ಹೇಳ್ತಾಳ ಅವಂಗ. ಅದಕ್ಕೆ ವಿಷ್ಣು ದೇವ್ರ ಏನಂತಾನಂದ್ರೆ, ನಿನ್ನ ಭಕ್ತರಿಗೆ ಹ್ಮ್, ನೀ ಎಷ್ಟು ಬೇಕಾದ್ರೆ ವಿದ್ಯಾಭ್ಯಾಸವನ್ನು ಕೊಡ್ಬೋದು, ಬಟ್ ಅದನ್ನು ವಾಪಸ್ ಪಡೆದುಕೊಳ್ಳುವ ಶಕ್ತಿಯನ್ನ ನಾ ತಗೊಂಗಿಲ್ಲ ಅಂತ ಹೇಳ್ತಾನೆ. ಭೂಮಂಡಲದಲ್ಲಿ ಲಕ್ಷ್ಮೀ ಭಕ್ತರಿಗೆ ಏನ ಧನಧಾನ್ಯ ಸಿಗ್ತೈತಿಲ್ಲ, ಅದು ಬರುತ್ತೆ ಹೋಗುತ್ತೆ, ಬಟ್ ಸರಸ್ವತಿಗೆ ಕೊಟ್ಟಿರೋ ವಿದ್ಯಾಭ್ಯಾಸ ಯಾವತ್ತೂ ಕಸ್ಕೊಳಕ್ ಸಾಧ್ಯ ಇಲ್ಲ.